ಹಾಯ್, ಹಲೋ, ನಮಸ್ತೆ doddaballapura, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ಹುಲಿಯಾಲೆ ಮೇವು ಶೂಟಿಂಗ್ನಲ್ಲಿ ನಾವು ರಾಜ್ಕುಮಾರ್ ಜೊತೆಯಲ್ಲಿ 3 ದಿವಸ ಕಾಲ ಕಳೆದ್ವಿ. KSN ಗೌಡರು ಮೈಸೂರು ಅರಮನೆಯಲ್ಲಿ 3 ದಿವಸ ಕುಸ್ತಿಗಾಗಿ ನಮ್ಮನ್ನು ಪೈಲ್ವಾನರು ಕರ್ಕೊಂಡಿದ್ರು. ಆ ಶೂಟಿಂಗ್ನಲ್ಲಿ ರಾಜ್ಕುಮಾರ್ ಯಾವ ಥರ ಇದ್ದರು ಅಂದರೆ, 9/10/77ರಲ್ಲಿ ಸಿನಿಮಾ ನಟ ದಿನೇಶು, ರಾಜೇಶು ಅವರೆಲ್ಲ ಬಂದಿದ್ದರು ಕುಸ್ತಿ ಕಾರ್ಯಕ್ರಮಕ್ಕೆ.
ನಮ್ಮ ಪೈಲ್ವಾನ್ ಚೌಡಪ್ಪನವರ ಮೂರನೇ ಸಂಚಿಕೆ ಇದು. ಇದರಲ್ಲಿ ನಮ್ಮೂರ ಭುಜಬಲ ಧೀರ ಎನ್ನುವ ಬಿರುದು ಹೇಗೆ ಬಂತು ಹಾಗೂ ಕನ್ನಡದ ಅನಭಿಷಕ್ತ ದೊರೆ ಕೆಂಟಕಿ ಕರ್ನಲ್ ಕರ್ನಾಟಕ ರತ್ನ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರ ಜೊತೆಗಿನ ಚೌಡಪ್ಪನವರ ಒಂದು ಒಡನಾಟದ ವಿವರಗಳನ್ನು ಈ ಸಂಚಿಕೆಯಲ್ಲಿ ನೀಡಲಾಗಿದೆ. ಅದು ನಮ್ಮ ಚಾನಲ್ನ ಅತಿ ಮುಖ್ಯ ವಿಶೇಷ ಎಂದು ಕೂಡ ನಾವು ಹೇಳಲಿಚ್ಛಿಸುತ್ತೇವೆ. ಸರ್, ನಮ್ಮೂರ ಭುಜಬಲ ಧೀರ ಎನ್ನುವ ಬಿರುದು ಬಂದ ಸಂದರ್ಭದ ಬಗ್ಗೆ ಹೇಳಿ.
2011ರಲ್ಲಿ ಬೆಂಗಳೂರು ಬಸವನಗುಡಿಯಲ್ಲಿ ನಮ್ಮೂರ ಭುಜಬಲ ಧೀರ ಅಂತ ಒಂದು ಕರೆದು ಸನ್ಮಾನ ಮಾಡಿದ್ರು. ಸರಿ, ಅದೇನೋ ಒಂಥರ ಬಿರುದು, ನಮಗೊಂಥರ ಸಂತೋಷ. ಪೈಲ್ವಾನ್ಗಿರಿಗೇನೆ ನಮ್ಮೂರ ಭುಜಬಲ ಧೀರ ಅಂದರೆ ಆವಾಗ ಭೀಮ ಜರಾಸಂಧ ಮಹಾಬಲಶಾಲಿ ಹಿಡಿದ್ರು, ಆ ಥರ ಒಂದು ನೆನಪು ಬರ್ತತೆ. ಆದ್ದರಿಂದ ಏನೋ ಅದನ್ನು ಹಂಗೆ ಉಳಿಸ್ಕೊಂಡು ಹೋಗೋಣ ಅನ್ನೋ ಒಂದು ಭಾವನೆ ನಮ್ಮದು.
ಅಣ್ಣವರು ಮತ್ತು ನಿಮ್ಮ ಒಡನಾಟದ ಬಗ್ಗೆ ಹೇಳಿ ಸರ್.
ರಾಜ್ಕುಮಾರು ಮಾರ್ಗದರ್ಶನ ಅಭಿಮಾನ ಹೆಂಗೆ ಬೆಳೀತು ಅಂದರೆ, ರಾಜ್ಕುಮಾರ್ ಒಂದು ಭಾವನೆ, ಆ ಒಂದು ಅವರ ನಡವಳಿಕೆ, ನಯ ವಿನಯ. ಆದ್ದರಿಂದ ಹುಲಿಯಾಲೆ ಮೇವು ಶೂಟಿಂಗ್ನಲ್ಲಿ ನಾವು ರಾಜ್ಕುಮಾರ್ ಜೊತೆಯಲ್ಲಿ 3 ದಿವಸ ಕಾಲ ಕಳೆದ್ವಿ. ನಮ್ಮನ್ನು ಕುಸ್ತಿ ಪೈಲ್ವಾನರಾಗಿ ಕುಸ್ತಿ ಕಲೆಗೆ ಕರ್ಕೊಂಡಿದ್ರು. KSN ಗೌಡರು ಮೈಸೂರು ಅರಮನೆಯಲ್ಲಿ ಕುಸ್ತಿಗಾಗಿ ನಾವು ಪೈಲ್ವಾನ್ ಮೈಸೂರು ಬಾಲಾಜಿ, ಇನ್ನು ಹೆಸರಾಂತ ಪೈಲ್ವಾನರೆಲ್ಲ ಬಂದಿದ್ದರು. 3 ದಿವಸ ಕುಸ್ತಿಗಾಗಿ ನಮ್ಮನ್ನು ಪೈಲ್ವಾನರು ಕರ್ಕೊಂಡಿದ್ರು. ನಮ್ಮ ಕೋಟೆಗಳ್ಳಿಯಿಂದ ಒಂದು 10 ಜನ ಹೋಗಿದ್ವಿ. ಆ ಶೂಟಿಂಗ್ನಲ್ಲಿ ರಾಜ್ಕುಮಾರ್ ಯಾವ ಥರ ಇದ್ದರು ಅಂದರೆ, ಈಗ ನಾವು ನೀವು ಎಷ್ಟು ಕ್ಲೋಸ್ ಆಗಿದ್ದೀವಿ, ಇನ್ನೂ ಕ್ಲೋಸು. ಅಷ್ಟು ನಯ ವಿನಯ ಭಯ ಭಕ್ತಿ ಈ ಸ್ನೇಹ. ರಾಜ್ಕುಮಾರ್ ನೋಡಿ ಕಲಿಯೋ ಅಂಥದ್ದು ಸಾಕಷ್ಟಿದೆ. ಅದು ಸುಮ್ಮನೆ ಬಾಯಲ್ಲಿ ಹೇಳೋದಲ್ಲ. ಅವರು ಒಡನಾಟದಲ್ಲಿ 3 ದಿವಸ ಇದ್ವಿ, ನಮ್ಮ 3 ಯುಗ ಕಂಡಂಗೆ ಆಗೋಯ್ತು. ಅಷ್ಟು ಮೇರು ನಟ. ಸಾಮಾನ್ಯವಾಗಿ ನಮ್ಮ ಜೊತೆಯಲ್ಲೇ ಕೂತ್ಕೊಂಡು ಊಟ ಮಾಡಿ ಕುರ್ಚಿ ಮೇಲೆ ಕೂತ್ಕೊಂಡಿರೋ ನೆಲದ ಮೇಲೆ ಕೂತ್ಕೊಂಡು ಊಟ ನಾವೆಲ್ಲ ನೆಲದ ಮೇಲೆ ಕೂತ್ಕೊತಿದ್ವಿ. ಏ ನಾವು ನಿಮ್ಮ ಜೊತೆಗೆ ಕೂತ್ಕೊತೀವಿ ಅಂತ ಹೇಳಿ ನಮ್ಮ ಜೊತೆಯಲ್ಲೇ ನೆಲದಾಗೆ ಕೂತ್ಕೊಂಡು ಊಟ ಮಾಡಿ 3 ದಿವಸ ಭಾಳ ಗೌರವ ಕೊಟ್ಟು ನಮಗೆ ಆತ್ಮ ಪಾದಧೂಳು ಸಮಾನ ಇಲ್ಲ ನಾವು ಅಂಥದ್ದು. ಆಯಪ್ಪ ನಮ್ಮನ್ನು ಅಭಿಮಾನ ಅಂದರೆ ರಾಜ್ಕುಮಾರ್ ಅಂದರೆ ನಮ್ಮ ಫ್ಯಾಮಿಲಿ ಪೂರ್ತಿ ಒಂಥರ ಏನೋ ದೈವ ಮನೆ ದೇವರಿದ್ದಂಗೆ. ಊಟಿಯಲ್ಲಿ ರಾಜ್ಕುಮಾರ್ ಗಲಾಟೆ ಆದಾಗ ನಮ್ಮ ತಾಯಿಯವರು 3 ದಿವಸ ಊಟ ಮಾಡಲಿಲ್ಲ. ಬಹದ್ದೂರ್ ಗೌಂಡ್ ಶೂಟಿಂಗಿಗೆ ಹೋಗಿದ್ರು. ರಾಜ್ಕುಮಾರ್ ಜಯಂತಿ ನೋಡ್ಕೊಂಡು ಬಂದ್ಬಿಟ್ರು. ಅಲ್ಲಿಂದ ಬಂದು ಇಲ್ಲಿ ಗಲಾಟೆ ಆತಾನೆ 3 ದಿವಸ ಊಟ ಮಾಡಲಿಲ್ಲ. ನಾನು ರಾಜ್ಕುಮಾರ್ ನೋಡಬೇಕು, ಅಲ್ಲಿವರೆಗೂ ಊಟ ಮಾಡಲ್ಲ ಅಂತಂದು 3 ದಿವಸ ಹತ್ಕೊಂಡು ಸುರ್ಕೊಂಡು ಹಿಂಸೆ ಇಕ್ಕಿ 4ನೇ ದಿವಸ ರಾಜ್ಕುಮಾರ್ ಕ್ಷೇಮ, ಗಲಾಟೆ ಏನೂ ಆಗಿಲ್ಲ, ರಾಜ್ಕುಮಾರ್ ಗೇಟ್ ಬಿದ್ದಿಲ್ಲ ಅನ್ನೋತನು 4ನೇ ದಿವಸ ಅನ್ನ ತಿಂದು ನೀರು ಕುಡಿದ್ರು. ಅಂಥ ಅಭಿಮಾನ ನಮಗೆ ಇವತ್ತು ನಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲ ರಾಜ್ಕುಮಾರ್ ಅಂದರೆ ಏನೋ ಒಂಥರ ಮನೆ ದೇವರಿದ್ದಂಗೆ, ಅಷ್ಟು ಅಭಿಮಾನ. ಇಬ್ಬರು ತಾಕತ್ತಾಗಿಡಿದ್ರೆ ಯಾರೂ ಏನು ಮಾಡೋಕ್ಕಾಗಲ್ಲ.
ಅಲ್ಲ, ಆ ರವಿನ್ ಕರಿ, ರವಿ ಅಣ್ಣನ ಫೋಟೋ ತೆಕ್ಕೊಂಡು ಎಲ್ಲ ನಿಂತ್ಕೊಂತಾರೆ ಲೈನ್ ಆಗಿ.
ಹಾಕೋ ಹಾಕೋ, ಬರ್ರಿ ಒಳಗೆ ಬರ್ರಿ.
ಸರ್, ದಿನೇಶ್ ಅವರು ರಾಜೇಶ್ ಅವರು ಬಂದ ಪ್ರಸಂಗವನ್ನು ಹೇಳಿ.
9/10/77ರಲ್ಲಿ ಸಿನಿಮಾ ನಟ ದಿನೇಶು, ರಾಜೇಶು ಅವರೆಲ್ಲ ಬಂದಿದ್ದರು ಕುಸ್ತಿ ಕಾರ್ಯಕ್ರಮಕ್ಕೆ. ಕುಸ್ತಿಗೆ ಭಾಳ ಉತ್ಸಾಹ ಕೊಟ್ಟು ಕುಸ್ತಿ ಮಾಡಿಸಿದ್ರು. ಜೊತೆಯಲ್ಲಿ ನಿಂತ್ಕೊಂಡು ಫೋಟೋಗಳಿಡಿಸಿ ಒಂದು ಉತ್ಸಾಹ ತುಂಬಿ ಹೋದರು.
ಸರ್, ತಮ್ಮ ನಿವೃತ್ತಿಯ ನಂತರ ನೀವು ಕುಸ್ತಿಯನ್ನು ಹೇಳಿಕೊಟ್ಟ ನಿಮ್ಮ ಶಿಷ್ಯರ ಬಗೆಗೆ ಹೇಳಿ.
ಮ್ಯಾರೇಜ್ ಆದ ನಂತರ ನಾನು ಕುಸ್ತಿ ಮಾಡಲಿಲ್ಲ. ಆದ ನಂತರ ನಮ್ಮ ಶಿಷ್ಯರಾದ ಶ್ರೀನಿವಾಸು, ವಿಶ್ವನಾಥು, ಇನ್ನು ಸಾಕಷ್ಟು ಜನ, ವೆಂಕಟೇಶು, ಮಂಜುನಾಥು, ಗೋಪಿ, ಸಾಕಷ್ಟು ಜನ ಹುಡುಗರು ತಯಾರಾದರು. ಅದರಲ್ಲಿ ಪ್ರಮುಖವಾಗಿ ವಿಶ್ವನಾಥು, ಸೀನಪ್ಪ ಇವರು ಈಗ ಮಾರ್ಗದರ್ಶನ ಕೊಟ್ಕೊಂಡು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಚೌಡಪ್ಪ ಸರ್ ಅವರ ಶಿಷ್ಯರಾದ ಆರ್ ಶ್ರೀನಿವಾಸ್ ಅವರ ಕುಸ್ತಿಯ ಜೀವನದ ಬಗೆಗಿನ ಕೆಲವು ಮಾತುಗಳನ್ನು ಕೇಳೋಣ ಬನ್ನಿ.
ನಮ್ಮ ಹೆಸರು ಶ್ರೀನಿವಾಸ್ ಅಂದ್ಬಿಟ್ಟು, ನಾವು doddaballapura ಕೋಟೆಕಳ್ಳಿ ಪೈಲ್ವಾನರು. ನಮಗೆ ಈ ಕುಸ್ತಿ ಪ್ರೇರಣೆ ಹೆಂಗಾಯಿತು ಅಂದರೆ, ನಾವು ಸ್ಕೂಲ್ ಲೆವೆಲಲ್ಲಿ ಸ್ಕೂಲ್ಗೆ ಹೋಗೋವಂಥ ಟೈಮಲ್ಲಿ ಸ್ಕೂಲಲ್ಲಿ ಒಂದು ಕುಸ್ತಿದು ಒಂದು ಸ್ಪೋರ್ಟ್ಸ್ ಇದೆ ಅನ್ನೋದು ಗೊತ್ತಾಯಿತು. ಆಮೇಲೆ ಇನ್ನು ಕುಸ್ತಿ ಸ್ಪೋರ್ಟ್ಸ್ ಸೇರ್ಕೊಂಡ್ಮೇಲೆ ಕುಸ್ತಿ ಕಲಿಬೇಕು ಅನ್ನೋದು ಇರ್ತೈತ್ರಲ್ಲ, ಕಲ್ತ್ರೇನೆ ಅಲ್ಲಿ ಮಾಡೋಕ್ಕಾಗೋದು. ಆದ್ದರಿಂದ ನಾವು ಕುಸ್ತಿ ಒಂದು ಕಲಿಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ನಾವು ಒಂದು ಕೋಟೆಗರಡಿ ಸೇರಬೇಕು ಅಂದ್ರೆ ಇವಾಗ ಏನೋ ಓದ್ತಾರೆ, ಒಂದು ಅಷ್ಟೋ ಇಷ್ಟೋ ಅಮೌಂಟ್ ಕೊಟ್ಬಿಟ್ಟು ಸೇರ್ಕೊತಾರೆ. ಆವಾಗ ಆ ಸ್ಥಿತಿ ಇರಲಿಲ್ಲ. ಅವಾಗ ಏನೇ ಒಂದು ಒಬ್ಬ ಹುಡುಗನ್ನ ಗರಡಿ ಮನೆ ಸೇರ್ಸ್ಕೊಬೇಕು ಅಂದರೆ ಅವ್ನ ಹಿನ್ನೆಲೆ ತಿಳ್ಕೊಂಡು, ಅವ್ನು ಮಾಡೋ ಆಸಕ್ತಿ ಐತಾ ಅಂತ ತಿಳ್ಕೊಂಡು ಗುರುಗಳು ಒಪ್ಪಿದ್ರೆ ಆ ಗರಡಿ ಮನೆಗೆ ಹೋಗಿ ಮಾಡಬೇಕಾಗಿತ್ತು. ನಾವು ಹೋಗಿ ಡೈರೆಕ್ಟಾಗಿ ಆ ಗರಡಿ ಮನೆಗೆ ಸೇರ್ಕೊಬೇಕು ಅಂದ್ರೂ ನಮಗೆಲ್ಲೋ ಒಂಥರ ಭಯ, ಹೆಂಗೋ ಏನೋ ಅನ್ನೋದಿತ್ತು. ಆದರೆ ನಮ್ಮ ತಂದೆಯವ್ರ ಹತ್ರ ನಾವು ಹೇಳ್ಕೊಂಡಾಗ ನಮ್ಮ ತಂದೆಯವರು ಚೌಡಪ್ಪಣ್ಣವ್ರಿಗೆ ಆತ್ಮೀಯರಾಗಿರೋದ್ರಿಂದ ಅವ್ರು ಹೋಗಿ ಮಾತಾಡಿ ನಮ್ಮನ್ನು ಸೇರಿಸಿ ಅವ್ರ ಮಾರ್ಗದರ್ಶನದಾಗೆ ಇವತ್ತು ನಾವು ಸಾಕಷ್ಟು ಕುಸ್ತಿಗಳು ಮಾಡಿದ್ದೀವಿ. ಹಾಗೆ ನಮ್ಮ ಧಾರವಾಡದ್ದು ಅವರ ಸಹಪಾಠಿಗಳಾದ ನಮ್ಮ ಪೈಲ್ವಾನ್ ಚೌಡಪ್ಪನವರ ಸಹಪಾಠಿಗಳಾದ ಧಾರವಾಡದ್ದು ಗೌಡಪ್ಪ ಅಂತ ಇದ್ದರು, ಅವರು ಗುರುಗಳೇ. ಅವರು ತಿರ್ಗಾ ಮೈಸೂರು ರಮೇಶು, ಇವರು ಮಾರ್ಗದರ್ಶನದಾಗೆ ನಾವು ಒಳ್ಳೆ ಕುಸ್ತಿಗಳನ್ನು ಮಾಡಿ ಅವರಿಂದ ಒಳ್ಳೆ ತರಬೇತಿ ಪಡೆದು ನಮ್ಮ ಕೈಲಾದಷ್ಟು ನಾವು ಯಾವುದೇ ಒಂದು ಇದು ಒಂದು ಊರಿಗೆ ಕೆಟ್ಟ ಹೆಸರು ತರದಂಗೆ ಒಳ್ಳೆಯ ಹೆಸರು ಇದು ಮಾಡಿಕೊಂಡು ನಾವು ನಮ್ಮ ಗರಡಿಗೆ ನಮ್ಮ ಊರಿಗೆ ಹೆಸರು ತಂದ್ಕೊಂಡು ಅವ್ರ ಮಾರ್ಗದರ್ಶನದಾಗ ಇವತ್ತು ನಾವು ಇದಕ್ಕೆಲ್ಲ ನಮ್ಗೇನು ಪ್ರೇರಣೆ ಅಂದರೆ ನಮ್ಮ ಗುರುಗಳು ನಾವು ನಡ್ಕೊಂಬಂದ ದಾರಿನೇ ನಮಗೆ ಪ್ರೇರಣೆ. ಇದು ನಾವು ಕುಸ್ತಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಚೌಡಪ್ಪ ಸರ್ ಅವರ ಮತ್ತೊಬ್ಬ ಶಿಷ್ಯರಾದ ವಿಶ್ವನಾಥ್ ಸರ್ ಅವರ ಕುಸ್ತಿಯ ಜೀವನದ ಕೆಲವು ಮಾತುಗಳನ್ನು ಕೇಳೋಣ ಬನ್ನಿ.
ನಮಸ್ತೆ, ನನ್ನ ಹೆಸರು ವಿಶ್ವನಾಥ್ ಅಂತ, doddaballapura. ನಾನು 97ರಲ್ಲಿ 94ರಲ್ಲಿ ಗಡಿ ಕೋಟೆಗಡಿ ಸೇರಿಕೊಂಡೆ. ನಾನು ಸೇರಿದಾಗ ನನಗೆ ಪರಿಚಯವಾದಂಥ ಚೌಡಪ್ಪನವರು, ಚಿಕ್ಕನಂಜುಂಡಪ್ಪನವರು, ದೊಡ್ಡನಂಜುಂಡಪ್ಪನವರು ನಮಗೆ ಗುರುಗಳಾದರು. ನಮ್ಮ ಇವ್ರ ಮಾರ್ಗದರ್ಶನದಲ್ಲಿ ನಮಗೆ ದಿನನಿತ್ಯ ನಮಗೆ ಕುಸ್ತಿ ಹೇಳ್ಕೊಟ್ಟು ಸಾಧನೆ ಮಾಡಿಸಿ ಒಂದು ತರಬೇತಿ ಕೊಟ್ಟು ಭಾಳ ಉನ್ನತವಾಗಿ ನಮ್ಮನ್ನು ಬೆಳೆಸಿದ್ರು. ದಿನ ಹಾಲು ಕೊಟ್ಟು ಬೆಣ್ಣೆ ಕೊಟ್ಟು ನಮ್ಮನ್ನು ಸಾಕಿ ಬೆಳೆಸಿದ್ರು. ಚೆನ್ನಾಗಿ ಬೆಳೆಸಿ ನಮ್ಮನ್ನು ಆಚೆಕಡೆ ಕುಸ್ತಿ ಮಾಡೋ ಥರ ಪ್ರೇರೇಪಣೆ ಮಾಡಿಸಿದ್ರು. ಮೈಸೂರು, ಕನಕಪುರ, ಶಿಡ್ಲಘಟ್ಟ, ನರಸಾಪುರ ಮತ್ತು ಕನಕಪುರ ಎಲ್ಲ ಕಡೆ ನಮ್ಮ ಕುಸ್ತಿ ಮಾಡಿದ್ವಿ ನಾವು, ಪ್ಲೇಸ್ಗಳು ಮಾಡಿದ್ವಿ. ಇವ್ರ ಮಾರ್ಗದರ್ಶನ, ಚೌಡಪ್ಪನವ್ರ ಮಾರ್ಗದರ್ಶನ ನಮ್ಮನ್ನು ಕರ್ಕೊಂಡೋಗೋರು, ಜೊತೆಲಿ ಕರ್ಕೊಂಡೋಗಿ ನಮ್ಮನ್ನು ಕುಸ್ತಿ ಮಾಡಿಸಿ ಕರ್ಕೊಂಬರೋರು. ನಮ್ಮನ್ನು ತುಂಬ ಚೆನ್ನಾಗಿ ನಮ್ಮನ್ನು ಬೆಳೆಸಿದ್ರು. ಕುಸ್ತಿ ಕಲೆ ನಮ್ಮ ಕಡೆಯಿಂದ ಬೆಳೆಸಿದ್ರು. ನಮಗೂ ಎಲ್ಲ ಮದುವೆಗಳಾಯಿತು. ನಾವು ಮುಂದಿನ ಪೀಳಿಗೆಗೆ ನಾವು ಬೆಳೆಸ್ತಾ ಇದ್ದೀವಿ, ಬೆಳೆಸ್ಕೊಂಡು ಉಳಿಸ್ತಾ ಇದ್ದೀವಿ ಕಲೆನ. ಮತ್ತು ಹುಡುಗರು ರೆಡಿ ಮಾಡ್ತಾಯಿದ್ದೀವಿ ನಾವು. ರೆಡಿ ಮಾಡಿ ಈಗ ಇದಕ್ಕೆ ನಾವು ಕುಸ್ತಿ ನಡೆಸ್ತಾ ಇದ್ದೀವಿ ಆಲ್ರೆಡಿ. ಎಲ್ಲ ಪ್ರೇರೇಪಣೆ ಆಗಿದೆ, ನಡೆಸ್ತಾ ಇದ್ದೀವಿ. ಮುಂದೆ ಇನ್ನೂ ಅದಕ್ಕೆ ಒತ್ತು ಕೊಟ್ಕೊಂಡು ಹೋಗ್ತಾ ಇದ್ವಿ. ಸರ್ಕಾರದ ಕಡೆಯಿಂದ ನಮಗೆ ಅನುದಾನಗಳು ಮತ್ತು ನಮಗೆ ಸಹಾಯಗಳು ಮಾಡಿದ್ರೆ ನಾವಿನ್ನೂ ಹೆಚ್ಚು ಹೆಚ್ಚಿನಾಗಿ ನಾವು ಡೆವಲಪ್ ಮಾಡ್ಕೊಂಡು ಹೋಗ್ಬೋದು ಅದನ್ನು.
ಇವತ್ತೇನನ ನಮ್ಮ ದೊಡ್ಡಬಳ್ಳಾಪುರದಾಗೆ ಕೋಟೆಗರಡಿ ಒಳಗೆ ಕುಸ್ತಿ ಕಲೆ ಉಳ್ದೈತೆ ಅಂದರೆ ಅದಕ್ಕೆ ದೊಡ್ಡ ನಂಜುಂಡಪ್ಪನವರು, ಚಿಕ್ಕ ನಂಜುಂಡಪ್ಪವರೇ ಕಾರಣ. ಇವತ್ತು ಅವ್ರ ಇತಿಹಾಸ ತಿಳ್ಕೊಳಕ್ಕೆ ಹೋದರೆ, ಇವತ್ತು ಅವತ್ತು ಕಾಲದಾಗೆ ಪೈಲ್ವಾನ್ರಿಗೆ ತನ್ನ ಒಡ ಹುಟ್ಟಿದ ಮಕ್ಕಳಿಗೆ ತಯಾರಿ ಕೊಡೋ ಶಕ್ತಿಗಳಿರಲಿಲ್ಲ ಮನೆಗಳಲ್ಲಿ. ಅಂಥ ಟೈಮಲ್ಲಿ ಅವ್ರ ವೈಯಕ್ತಿಕ ಬೇಕಾದ ಅನುಕೂಲವಾದಂಥ ಇದ್ದಂಥ ನಮ್ಮ ಗುರುಗಳುಗಳು ಅವ್ರ ಆಸ್ತಿಗಳು ಕಳ್ಕೊಂಡು ನಮ್ಮನ್ನು ತಯಾರಿ ಮಾಡವ್ರೆ. ಇವತ್ತು ಆ ಲೆಕ್ಕಕ್ಕೆ ಹೋದರೆ ನಾವು ಏನೇನೂ ಅಲ್ಲ, ಅಷ್ಟು ಅವರು ಪೈಲ್ವಾನ್ರೊಳಗೆ ಸಾಕಷ್ಟು ಪೈಲ್ವಾನ್ಗಳನ್ನ ರೆಡಿ ಮಾಡಿ ಇವತ್ತು ದೊಡ್ಡಬಳ್ಳಾಪುರದ ಕುಸ್ತಿ ಕಲೆ ಏನಾನ ಉಳಿಬೇಕು ಅಂದರೆ ಅವ್ರುಗಳೇ ಕಾರಣ. ಅದು ತಿರ್ಗಾ ನಾವು ಏನು ಕೇಳ್ಕೊಳೋದು ಅಂದರೆ, ಇವತ್ತು ಭಗತ್ ಸಿಂಗ್ ಕ್ರೀಡಾಂಗಣ ಇದೆ, ಅದಕ್ಕೆ ಎಲ್ಲ ಥರ ಒಂದು ಕ್ರೀಡೆಗಳು ಎಲ್ಲ ಅವಕಾಶಗಳಿವೆ. ನಮ್ಮ ಕುಸ್ತಿಗೆ ಬೇಕಾದಂಥ ತರಬೇತಿಗಳಿಲ್ಲ. ಅದಕ್ಕೆಲ್ಲ ಒಂದು ಸ್ಥಳ ಅವಕಾಶ ಮಾಡಿಕೊಟ್ಟು ನಮಗೆ ನಮ್ಮ ಈಗ ಈಗ ಪೈಲ್ವಾನ್ಗಳು ಸಾಕಷ್ಟು ದೊಡ್ಡಬಳ್ಳಾಪುರದ ಪೈಲ್ವಾನ್ಗಳು ಅವರೇ, ಅವ್ರಿಗೆಲ್ಲ ಒಂದು ತರಬೇತಿ ಕೊಡೋಕ್ಕೆ ನಮ್ಮ ಗುರುಗಳಾದಂಥವರು ಪೈಲ್ವಾನ್ಗಳು ಚೌಡಪ್ಪಣ್ಣ ಆಗಲಿ, ಪಿಳ್ಳಣ್ಣ ಆಗಲಿ, ನಮ್ಮ ವೆಂಕಟರಮಣ ಗಡ್ಡಿ ಗುರುಗಳಾದಂಥ ಇಂಥವ್ರನ್ನೆಲ್ಲ ಒಂದು ಸಹಕಾರ, ಒಂದು ಸಲಹೆಗಳು ತೊಗೊಂಡು ಅವ್ರ ಮಾರ್ಗದರ್ಶನದಾಗೆ ಒಂದು ಒಳ್ಳೆ ಕುಸ್ತಿ ತರಬೇತಿಗಳು ಕೊಡೋವಂಥ ಸರ್ಕಾರದ ವತಿಯಿಂದ ಒಂದು ಭಗತ್ ಸಿಂಗ್ ಕ್ರೀಡಾಂಗಣದಲ್ಲಿ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಕ್ರೀಡಾ ಇಲಾಖೆಯಿಂದ ಅಂತ ನಾವು ಪೈಲ್ವಾನ್ಗಳ ಕಡೆಯಿಂದ ಎಲ್ಲರನ್ನೂ ಕೇಳ್ಕೊತಾ ಇದ್ದೀವಿ ಸರ್ಕಾರಕ್ಕೆ.